Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಚೆನ್ನಾಗೇ ಇದ್ದೀನಿ. ಸ್ವಲ್ಪ ವೀಡಿಯೋ ಇವತ್ತು ಲೇಟ್ ಆಯಿತು, ಅದಕ್ಕೆ ಕ್ಷಮೆ ಇರಲಿ. ಸೊ ಇವತ್ತಂತೂ ಒಂದು ಒಳ್ಳೆ ಯೂಸ್ಫುಲ್ ವ್ಲಾಗ್ಸ್ ಜೊತೆ ನಿಮ್ಮ ಮುಂದೆ ಇದ್ದೀನಿ. ಎಷ್ಟು ಜನ ನಮಗೆ ಹೌಸ್ ವೈಫು ಮತ್ತು ವರ್ಕಿಂಗ್ ವುಮೆನ್ಗೆ ಮೇಜರ್ ಪ್ರಾಬ್ಲಮ್ ಆಗೋದು ಅಂದರೆ ಏನು ಖಾಲಿಯಾಗಿದೆ, ಏನು ತಂದ್ಕೋಬೇಕು, ಎಷ್ಟು ತಂದ್ಕೋಬೇಕು, monthly list, grocery list, ration list ಎಲ್ಲ ಮಾಡ್ತಾ ಇರ್ತೀವಲ್ವ, ಹಾಗೆಲ್ಲ ತುಂಬ ತಲೆ ಕೆಡ್ತಾ ಇರುತ್ತೆ. ನೋ ಸೊ ನಾನು ಯಾವ ಟೆಕ್ನಿಕ್ನ ಯೂಸ್ ಮಾಡ್ತೀನಿ, ಯಾವುದೇ ಟೆನ್ಷನ್ನೇ ಇರಲ್ಲಪ್ಪ. ಈ ಥರ ಲಿಸ್ಟ್ ಮಾಡ್ಕೊಂಬಿಡಿ. ನಾನು ಯಾವಾಗಲೂ ಅಷ್ಟೇ ಈ ಥರ ಲಿಸ್ಟ್ ರೆಡಿ ಇರುತ್ತೆ. ಈ ಥರ ಲಿಸ್ಟ್ ಮಾಡ್ಕೊಂಬಿಟ್ರೆ ನಿಮಗೆ ಯಾವುದು ಮರ್ತಿದ್ದೀವಿ ಅಂತ ಅನ್ಸೋದೇ ಇಲ್ಲ. ಇದೊಂದು ಮಾಡೋಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ತೊಗೊಳುತ್ತೆ, ಆಯಿತಾ. ಯಾವಾಗಲೂ ಅಷ್ಟೇ ಈ ಥರ ಒಂದು ರೆಡಿ ಮಾಡ್ಕೊಂಡಿರ್ತೀನಿ. ಇದಕ್ಕೆ ಆ್ಯಡ್ ಮಾಡ್ತಾ ಹೋಗ್ತೀನಿ. ನಾನು ಯಾವ್ದಾನ ಹೊಸ ಐಟಮು ಹೊಸ ಐಟಮ್ ಏನಾದರೂ ತರ್ಕೋತಾ ಇದ್ದರೆ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಈ ರೀತಿ ಲಿಸ್ಟ್ ರೆಡಿ ಇದೆ ಅಂದರೆ ಏನಾದರೂ ತರ್ಕೋಬೇ ತಂದ್ಕೋಬೇಕಿತ್ತು, ಮರ್ತೋಯ್ತು, ಈ ಥರ ಎಲ್ಲ ಏನೂ ಅನಿಸಲ್ಲ. ಸೊ ಆರಾಮಾಗಿ ನೀವು ತಂದ್ಕೊಂಬಿಡ್ಬೋದು ಎಲ್ಲನೂ. ಸೊ ಯಾವ ರೀತಿ ನಾನು ಲಿಸ್ಟ್ ಯಾವ ರೀತಿ ಮಾಡ್ತೀನಿ ಅಂತ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತೀನಿ. grocery list ಜೊತೆಗೆ ಎಷ್ಟೆಷ್ಟು ತರಿಸ್ತೀನಿ, ಯಾವ ರೀತಿ ಉಳಿತಾಯ ಮಾಡ್ಕೋತೀನಿ ಅದನ್ನು ಕೂಡ ಹೇಳ್ತೀನಿ ಗ್ರಾಸರಿ ಲಿಸ್ಟಲ್ಲಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಲೈಕ್ ಮಾಡಿ, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಫಸ್ಟ್ ಮೇಯ್ನಾಗಿ ನಾನು ಯಾವಾಗಲೂ ಬರೆಯೋದು ಅಕ್ಕಿ. ಇದರಲ್ಲಿ ನಾನು ನೋಡ್ಕೋತೀನಿ, ನನಗೆ ಬಾಸ್ಮತಿ ಬೇಕು ಅಂದರೆ ತುಂಬ ರೇರ್ ನಾನು ತರಿಸೋದು. ಇದರಲ್ಲಿ ನಾವು ತುಂಬ ತರಿಸೋದೇ ಸೋನಾ ಮಸೂರಿ ಅಕ್ಕಿ. ಸೋನಾ ಮಸೂರಿ ಅಕ್ಕಿ ಒಂದು ಎರಡು ತಿಂಗಳಿಗೆ ಅಥವಾ ಎರಡೂವರೆ ತಿಂಗಳಿಗೆ ಇಪ್ಪತ್ತೈದು ಕೆ ಜಿಯಷ್ಟು ಬರುತ್ತೆ ನನಗೆ. ಸೊ ಇದನ್ನು ನಾನು ಇದರಲ್ಲಿ ಏನೂ ಬರ್ಕೊಳ್ಳಲ್ಲ. ನಾನು ಇನ್ನೊಂದು ಲಿಸ್ಟು ಒಂದು ಚಿಕ್ಕ ಪೇಪರಲ್ಲಿ ಏನೇನು ಬೇಕು ಅಂತ ನಾನು ಬರ್ಕೊಂಡು ನಾನೇ ಹೋಗಿ ನೈಂಟಿ ನೈನ್ ಪರ್ಸೆಂಟ್ ನಾನೇ ತರ್ತೀನಿ ಇಲ್ಲಿ, ಯಾಕೆಂದರೆ ಹಸ್ಬೆಂಡ್ ಬ್ಯುಸಿ ಇರ್ತಾರೆ ಅಂತ. ಅಕ್ಕಿ ಎಲ್ಲ ಹಸ್ಬೆಂಡೇ ತರ್ತಾರೆ, ಯಾಕೆಂದರೆ ಅವರನ್ನೇ ಎಲ್ಲ ಮೂಟೆ ಎಲ್ಲ ಎತ್ಕೊಂಡ್ಬರೋದು. ಸೊ ಆ ರೀತಿ ಪ್ಲ್ಯಾನ್ ಮಾಡ್ಕೋತೀವಿ. ಅವ್ರಿಗೆ ಬರೆದು ಯಾವ ಏನೇನು ಬೇಕು ಅಂತ ಬರೆದು ಕೊಟ್ಬಿಟ್ರೆ ಅವ್ರು ತರ್ತಾರೆ. ಸೋನಾ ಮಸೂರಿ ಬೇಕು ಅಂದರೆ ಸೋನಾ ಮಸೂರಿ ಅಂತ ಬರ್ಕೊಂಡಿರ್ತೀನಿ. ಅಕ್ಕಿ ಅಂದರೆ ನನಗೆ ಗೊತ್ತಾಗ್ಬಿಡುತ್ತೆ. ಈ ಲಿಸ್ಟು ತುಂಬ ಡೀಟೇಲಾಗಿ ಮಾಡ್ಕೋಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಯಾಕೆಂದರೆ ನಮಗೆ ಗೊತ್ತು. ಈಗ ಏಲಕ್ಕಿ ಅಂತ ಬರ್ಕೊಂಡಿದ್ದೀವಿ, ಎರಡು ಥರ ಏಲಕ್ಕಿ ಇರುತ್ತೆ, ನಮಗೆ ಗೊತ್ತು ಅದು. ನಮಗಿಷ್ಟು ಗೊತ್ತಾದರೆ ಯಾವ್ದು ತರಿಸ್ಕೋಬೇಕು ಅಂತ ಅಷ್ಟು ಕ್ಲಾರಿಟಿ ಇರುತ್ತೆ. ನಾವು ತುಂಬ ಟೆನ್ಷನ್ ಮಾಡಿಕೊಂಡು ಎಲ್ಲ ತಲೇಲಿಟ್ಕೊಂಡು ಮಾಡೋಕ್ಕಾಗಲ್ಲ, ಯಾಕೆಂದರೆ ನಮ್ಗೆ ಜಾಸ್ತಿ ಕಮಿಟ್ಮೆಂಟ್ಸ್ ಇರುತ್ತಲ್ವ. ಸೊ ಅದಕ್ಕೇ ಅಕ್ಕಿಲಿ ನನಗೆ ಸೋನಾ ಮಸೂರಿ ಬೇಕು ಅಂದರೆ ಸೋನಾ ಮಸೂರಿ ತರಿಸ್ಕೋತೀನಿ, ಇಲ್ಲ ಜೀರಾ ರೈಸ್ ತಂದ್ಕೋತೀನಿ, ಇಲ್ಲ ಅಂದರೆ ಬಾಸ್ಮತಿ. ಈ ಮೂರನ್ನೇ ತರಿಸ್ಕೊಳ್ಳೋದು. ತುಂಬ ಕಡಿಮೆ ನಾನು ಇಡ್ಲಿ ರೈಸು ಅವೆಲ್ಲ ತುಂಬ ಕಡಿಮೆ, ಯಾಕೆಂದರೆ ರೇಷನ್ ಅಕ್ಕಿನೇ ಯೂಸ್ ಮಾಡ್ತಾ ಇರ್ತೀನಿ ನಾನು ಇಡ್ಲಿ ದೋಸೆಗೆಲ್ಲನೂ. ನೆಕ್ಸ್ಟ್ ಬಂದು ಎಣ್ಣೆ. ಇದು ಬಂದು ಯಾವಾಗಲೂ ಏನು ಹೇಳ್ತಾರೆ ಅಂದರೆ ಉಪ್ಪು ಮತ್ತು ಎಣ್ಣೆ ತಿಂಗಳ ತಿಂಗಳ ಚೇಂಜ್ ಮಾಡ್ತಾನೆ ಇರಬೇಕು ಅಂತ. ನಾನು ಮ್ಯಾಕ್ಸಿಮಮ್ ತರಿಸ್ಕೊಳ್ಳೋದು ಕಡಲೆಕಾಯಿ ಎಣ್ಣೆನೇ. ಕೆಲವು ಸತಿ ಗಾಣದ ಎಣ್ಣೆ, ಕೆಲವು ಸತಿ ಊರಿಗೆ ಹೋದರೆ ನಮ್ಮತ್ತೆ ಕ ಏನದು ಕೊಬ್ಬರಿ ಎಣ್ಣೆ ತರ್ತಾರೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಅದೆಲ್ಲ ತರ್ತಾರೆ, ಅದನ್ನು ಯೂಸ್ ಮಾಡ್ಕೊಳ್ತೀನಿ. ಇಲ್ಲ ಅಂದರೆ ಏನದು ಕಡಲೆ ಬೀಜದ ಎಣ್ಣೆ ಯೂಸ್ ಮಾಡ್ಕೋತೀನಿ. ಕೆಲವು ಸತಿ ಏನಾದರೂ ಫ್ರೈಡ್ ಐಟಮ್ಸ್ ಮಾಡಬೇಕು ಅಂದರೆ ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ಕೋತೀನಿ. ನನಗೆ ಅದೇನೋ ಕಡಲೆ ಬೀಜ ಎಣ್ಣೆ ಯೂಸ್ ಮಾಡಿದ್ರೆ ಒಂಥರ ನೊರೆ ನೊರೆ ಥರ ಬರ್ತಾ ಇರುತ್ತೆ. ಸೊ ಅದಕ್ಕೆ ನನಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ರಿಫೈನ್ಡ್ ಎಣ್ಣೆ ಇರ್ಬೋದು, ಇದನ್ನೆಲ್ಲ ನಾನು ಬರೆದು ಕೊಡ್ತೀನಿ. ರಿಫೈನ್ಡ್ ಅದು ನೋಡಿದ ತಕ್ಷಣ ನನಗೆ ಎಣ್ಣೆ ತರಿಸ್ಕೋಬೇಕು ಅಂತ ನೆನಪಾಗುತ್ತೆ. ತೊಗರಿಬೇಳೆ ತಿಂಗಳಿಗೆ ಒಂದು ಅರ್ಧ ಕೆ ಜಿಯಿಂದ ಏಳ್ನೂರು ಗ್ರಾಮಷ್ಟು ನನಗೆ ಹಿಡ್ಸುತ್ತೆ ಕರೆಕ್ಟಾಗಿ. ಬಟ್ ನಾನು ಒಂದು ಕೆ ಜಿನೇ ತರಿಸ್ಕೋತೀನಿ. ನೆಕ್ಸ್ಟ್ ಟೈಮ್ ಮುಕ್ಕಾಲು ಕೆ ಜಿ, ಅರ್ಧ ಕೆ ಜಿ ಆ ಥರ ತರಿಸ್ಕೋತೀನಿ. ಒಂದು ತಿಂಗಳಲ್ಲಿ ಮುಕ್ಕಾಲು ಕೆ ಒಂದು ಕೆ ಜಿ ತೊಗೊಂಡ್ರೆ ನೆಕ್ಸ್ಟ್ ತಿಂಗಳಲ್ಲಿ ಅರ್ಧ ಕೆ ಜಿ ತೊಗೋತೀನಿ. ಸೊ ಎರಡು ತಿಂಗಳಿಗೆ ಒಂದೂವರೆ ಕೆ ಜಿ ಅಷ್ಟಾಗೋಗುತ್ತೆ. ಯಾಕೆಂದರೆ ನಮ್ಮ ಮನೇಲಿ ಸಾಂಬಾರು ಮಾಡಿದ್ರೆ ತುಂಬ ಕ್ವಾಂಟಿಟಿ ಕಡಿಮೆ ಮಾಡೋದು, ಸೊ ಪಪ್ಪು ಜಾಸ್ತಿ ಆಗಿರೋದ್ರಿಂದ ಇಷ್ಟು ಖರ್ಚಾಗುತ್ತೆ ಅಷ್ಟೇ. ನೆಕ್ಸ್ಟು ಉದ್ದಿನಬೇಳೆ ನಮ್ಮ ಮನೇಲಿ ಇಡ್ಲಿ ದೋಸೆ ಎಲ್ಲ ಜಾಸ್ತಿನೇ, ಅದು ಗೊತ್ತು ನಿಮಗೆ. ಅದಕ್ಕೇ ಉದ್ದಿನಬೇಳೆ ಒಂದು ಕೆ ಜಿ ಕಟ್ ಖರ್ಚಾಗುತ್ತೆ. ಈ ಕಡಲೆಬೇಳೆ, ಕಡಲೆಕಾಳು, ಹೆಸರುಬೇಳೆ, ಹೆಸರುಕಾಳು, ಹೆಸರುಕಾಳು ಬಿಟ್ಟಾಕಿ ಇದೊಂದು ಅರ್ಧ ಕೆ ಜಿ ತರಿಸ್ಕೋತೀನಿ. ಕಡಲೆಬೇಳೆ, ಕಡಲೆಕಾಳು, ಹೆಸರುಬೇಳೆ ಇದಿಷ್ಟೂ ನಾನು ಕಾಲು ಕೆ ಜಿ ಮೇಲೆ ಹೋಗಲ್ಲ. ಯಾಕೆಂದರೆ ನಾನು ನೋಡಿರೋ ಪ್ರಕಾರ, ನಾನು ಅಬ್ಸರ್ವ್ ಮಾಡ್ಕೊಂಡಿರೋ ಪ್ರಕಾರ ಈ ಮೂರು ಎಷ್ಟು ಹುಳ ಬೀಳುತ್ತೆ ಅಂದರೆ ನಾನು ಒಣಗಿಸ್ತಾನೇ ಇರಬೇಕು ಹತ್ತು ದಿನಕ್ಕೆ ಹತ್ತು ದಿನಕ್ಕೆ. ಮತ್ತು ಹುರ್ಗಡ್ಲೆ, ಇದು ಬರೆಯೋದು ಮರ್ತೋಗಿದೆ. ಮತ್ತು ಹುರ್ಗಡ್ಲೆ ಇದಿಷ್ಟೂ ಅಷ್ಟೇ ಕಾಲು ಕೆ ಜಿ ಮೇಲೆ ಜಾಸ್ತಿ ತರಿಸ್ಕೊಳ್ಳಲ್ಲ ನಾನು. ಏಕೆಂದರೆ ನನಗೆ ಅಂಗಡೀಲಿ ಅವ್ರು ಸ್ಟೋರ್ ಮಾಡ್ಕೋತಾರೆ, ಮನೆಗೆ ತಂದು ಸ್ಟೋರ್ ಮಾಡ್ಕೋಬೇಕಲ್ಲ ಅಂತ ನನಗೆ ಕಷ್ಟಪಡೋಕೆ ಇಷ್ಟ ಇಲ್ಲ. ಎಷ್ಟು ಬೇಕೋ ಅಷ್ಟನ್ನು ತರಿಸ್ಕೋತೀನಿ. ಎಸ್ಪೆಷಲಿ ಈ ಕಾಳುಗಳು ನಮಗೆ ಒಂದು ಹದಿನೈದು ದಿನಕ್ಕೆ ಹಂಗೆ ತಂದ್ಕೊಂಡ್ರೆ ಬೆಸ್ಟು ಅಂತ ನನಗನ್ಸುತ್ತೆ. ಮತ್ತು ಕಡಲೆ ಬೀಜ ನಮ್ಮ ಮನೇಲಿ ಏನೇ ಆದರೂ ಕೂಡ ನಮ್ಮ ಹಸ್ಬೆಂಡ್ಗೆ ಕಡಲೆ ಬೀಜ ಚಟ್ನಿ ಇರಲೇಬೇಕು. ಇದೊಂದು ಎರಡು ಕೆ ಜಿ ಅಷ್ಟು ತರಿಸ್ಕೋತೀನಿ ನಾನು ಎಲ್ಲದಕ್ಕೂ. ಈವನ್ ನಾನು ಸೋರೆಕಾಯಿ ಪಲ್ಯ ಹಾಕಿದ್ರೂ ಹುರಿದಿರೋ ಕಡಲೆ ಬೀಜ ಪುಡಿ ಹಾಕ್ತೀನಿ. ಸೊ ಕಡಲೆ ಬೀಜ ನಮ್ಮ ಮನೇಲಿ ತುಂಬ ಓಡುತ್ತೆ, ಸೊ ಮ್ಯಾರಥಾನ್ ಓಡುತ್ತೆ, ಅದಕ್ಕೆ ಇದು ತರಿಸ್ಕೋತೀನಿ. ನೆಕ್ಸ್ಟು ದೀಪದ ಎಣ್ಣೆ. ಇದೆಲ್ಲ ಲಿಸ್ಟ್ ಮಾಡಿ ಆಯಿತಾ, ಇವತ್ತು ವೀಡಿಯೋ ನೋಡಿದ ತಕ್ಷಣ ಈ ಲಿಸ್ಟ್ ಮಾಡಿ ಇಟ್ಕೊಳ್ಳಿ, ಎಷ್ಟು ಯೂಸ್ ಆಗುತ್ತೆ ಅಂತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ನೆಕ್ಸ್ಟು ಬೆಲ್ಲ, ಬೆಲ್ಲದ ಪುಡಿ. ಬೆಲ್ಲ ತುಂಬ ರೇರು ತರಿಸೋದು, ಬೆಲ್ಲದ ಪುಡಿನೇ ತರಿಸ್ತೀನಿ. ಬೆಲ್ಲ ಏನಕ್ಕೆ ಅಂದರೆ ಕೆಲವು ಸತಿ ಏನಾದರೂ ಪಾನಕ ಅದು ಇದು ಏನಾದರೂ ಮಾಡ್ಕೋಬೇಕು, ಆ ಥರದ್ದು ಏನಾದರೂ ಒಕೇಶನ್ಸ್ ಇದೆ ಅಂದರೆ ಸ್ವೀಟ್ ಮಾಡಬೇಕು ಅಂದರೆ ಬೆಲ್ಲ ತರಿಸ್ಕೋತೀನಿ. ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲ ಇರುತ್ತಲ್ಲ ಅಂಥದ್ದೆಲ್ಲ ಯೂಸ್ ಮಾಡ್ಕೋತೀನಿ. ನೆಕ್ಸ್ಟು ಒಣ ಕೊಬ್ಬರಿ. ಇಲ್ಲಿ ಏನು ಗೊತ್ತಾ, ನಾನು ಲಿಸ್ಟ್ ಮಾಡಿಸಿರೋದೆಲ್ಲ ಪ್ರತಿ ತಿಂಗಳು ತರಿಸ್ತೀನಿ ಅಂತಲ್ಲ, ಡಿಪೆಂಡ್ಸ್ ಏನೇನು ರಿಕ್ವೈರ್ಮೆಂಟ್ ಇರುತ್ತೆ ಅದ್ರ ಪ್ರಕಾರ ನಾನು ತರಿಸ್ಕೊತ ಹೋಗ್ತೀನಿ. ಒಣ ಕೊಬ್ಬರಿ ಪ್ರತಿ ತಿಂಗಳು ತರಿಸ್ತೀನಿ ಅಂತ ಏನಿಲ್ಲ, ಎರಡು ಮೂರು ತಿಂಗ್ಳಿಗೆ ಒಂದು ಸತಿ ತರಿಸ್ತೀನಿ ಅಷ್ಟೇ, ಏನಾದರೂ ಬೇಕು ಅಂದರೆ. ಇದು ಒಣ ಬಟಾಣಿ, ನನಗೆ ಫ್ರೆಶ್ ಬಟಾಣಿ ಸೀಸನ್ ಇದೆ ಅಂದರೆ ಇದು ತರ್ಸೋಕ್ಕೋಗಲ್ಲ, ಇಲ್ಲ ಸೀಸನ್ ಇಲ್ಲ ಅಂದರೆ ಒಣ ಬಟಾಣಿ ತರಿಸ್ ತರಿಸಿ ಅದನ್ನು ನೆನೆಸಿ ಪಲಾವು, ಬಿಸಿಬೇಳೆಬಾತು ಅದಕ್ಕೆಲ್ಲ ಯೂಸ್ ಮಾಡ್ಕೊಳ್ತಾ ಇರ್ತೀನಿ. ಕಡಲೆ ಹಿಟ್ಟು ನಾನು ಇಲ್ಲ ಏನದು ದೋಸೆಗಳು ಮಾಡೋಕ್ಕೆ ಯೂಸ್ ಮಾಡ್ತಾ ಇರ್ತೀನಿ, ಇಲ್ಲಾಂದರೆ ಪಕೋಡ, ಬಜ್ಜಿ ಇಂಥದ್ದೆಲ್ಲಕ್ಕೆಲ್ಲ. ನೆಕ್ಸ್ಟು ಮೆಂತ್ಯ ಕಾಳು, ನಾನು ಹೇಳಿದ್ನಲ್ಲ ದೋಸೆ ಇಡ್ಲಿ ನಮ್ಮ ಮನೇಲಿ ಜಾಸ್ತಿ, ಅದಕ್ಕೇ ತರಿಸ್ಕೊತಾ ಇರ್ತೀನಿ. ರಾಜ್ಮಾ ತುಂಬ ಕಡಿಮೆ, ಒಂದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ತರಿಸ್ಕೊತೀನಿ. ಇದು ಪ್ರೋಟೀನ್ ಸೋರ್ಸ್ ಅಲ್ವಾ, ಅದಕ್ಕೇ ಆದಷ್ಟು ನೆನೆಸಿ ಸುಮ್ಮನೆ ಬೇಯಿಸಿ ಕೊಟ್ಬಿಡ್ತೀನಿ. ಏನು ಕರೀಸ್ ಏನು ಕಡಿಮೆ ಮಾಡೋದು ನಾನು ರಾಜ್ಮಾ ಕರಿ ಬೇಯಿಸ್ಬಿಟ್ಟು ಸುಮ್ಮನೆ ಮಕ್ಳಿಗೆ ಕೊಡ್ತೀನಿ, ಅವರು ತಿನ್ಕೊಂಬಿಡ್ತಾರೆ. ಒಂದು ಪ್ರೋಟೀನ್ ಸೋರ್ಸ್ ಥರ ತರಿಸ್ತೀನಿ. ಕಾಬೂಲಿ ಕಡಲೆ ತರಿಸ್ತಾ ಇರ್ತೀನಿ, ತುಂಬ ಕಡಿಮೆ, ಕಾಲು ಕೆ ಜಿ ಅಷ್ಟೇ ನಾನು ತಿಂಗಳಿಗೆ ತರಿಸೋದು. ಯಾಕೆಂದರೆ ಬೇಗ ಹುಳ ಬಿದ್ದುಬಿಡುತ್ತೆ. ನೀವು ಫ್ರಿಜ್ಜಲ್ಲಿ ಇಟ್ಕೋತೀರಾ ಅಂದರೆ ಬೆಸ್ಟು. ಉಪ್ಪಿಟ್ಟು ರವೆ ಯಾವಾಗಲೂ ಭಾಗ್ಯಲಕ್ಷ್ಮಿನೇ. ಇನ್ನೊಂದು ಥರ ರವೆ ತರಿಸ್ತೀನಿ, ಆ ರವೆಯಿಂದ ನಾನು ರವೆ ರೊಟ್ಟಿಗೆ ಯೂಸ್ ಮಾಡ್ಕೋತೀನಿ. ಈ ಉಪ್ಪಿಟ್ಟು ರವೆ ತರಿಸ್ಬೇಕು, ನಾನು ಉಪ್ಪಿಟ್ಟು ಮಾಡಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಭಾಗ್ಯಲಕ್ಷ್ಮಿನೇ ತರಿಸೋದು. ಯಾಕೆಂದರೆ ಇದೇನು ಪ್ರಮೋಷನ್ ವೀಡಿಯೋ ಅಲ್ಲ, ನನಗದೇನೋ ತುಂಬ ಇಷ್ಟ ಆಗೋದು ಭಾಗ್ಯಲಕ್ಷ್ಮಿ ರವೆನೇ. ನೆಕ್ಸ್ಟ್ ಬಂದು ಚಕ್ಕೆ, ಇದೆಲ್ಲ ಹಂಡ್ರೆಡ್ ಗ್ರಾಮ್ಸು. ಲವಂಗ ಒಂದು ಇಪ್ಪತ್ತೈದು ಗ್ರಾಮ್ಸ್ ತರಿಸ್ಕೋತೀನಿ. ಏಲಕ್ಕಿನೂ ಅಷ್ಟೇ ಎರಡು ಪ್ಯಾಕೆಟ್ ಬೇಕಾಗುತ್ತೆ, ಯಾಕೆಂದರೆ ಪಾಯಸ ಮಾಡ್ತಾಯಿರ್ತೀನಿ. ಬಾದಾಮ್ ಪೌಡ್ರು ಮಾಡಿದ್ರೆ ಎಲ್ಲ ಏಲಕ್ಕಿ, ನಾನೇ ಮನೆಯಲ್ಲೇ ಬಾದಾಮ್ ಪೌಡ್ರು ಮಾಡ್ತೀನಿ ಆಯಿತಾ, ಅದಕ್ಕೆ ಏಲಕ್ಕಿ ಬೇಕಾಗಿರುತ್ತೆ. ಮತ್ತು ಇದೆಲ್ಲ ಸ್ಪೈಸಸ್ಸು, ಅನಾನಸ್ ಹೂವು, ಕಲ್ಲು ಹೂವು, ಸೋಂಪು, ಮರಾಠಿ ಮೊಗ್ಗು, ಕಸೂರಿ ಮೇಥಿ, ಇದಿಷ್ಟೂ. ಈ ಕಲ್ಲು ಹೂವು ಎಲ್ಲ ಹತ್ತು ಹತ್ತು ರೂಪಾಯಿ ಪ್ಯಾಕೆಟ್ ಸಿಗ್ತಾ ಇರುತ್ತಲ್ಲ, ಒಂದು ಮೂರು ತಂದ್ಕೊತೀನಿ, ಒಂದು ತಿಂಗ್ಳಿಗಷ್ಟು ಬೇಕಾಗುತ್ತೆ. ಸೋಂಪು ಒಂದು ನೂರು ಗ್ರಾಮು, ಮರಾಠಿ ಮೊಗ್ಗು ಚಿಕ್ಕ ಪ್ಯಾಕೆಟ್ ಬರುತ್ತಲ್ಲ, ಅದೆಷ್ಟು ಇಷ್ಟಿಷ್ಟೇ ಹಾಕೋದು ನಾವು ಅಲ್ವಾ. ಸೊ ಅದೆಲ್ಲ ಜಾಸ್ತಿ ಬೇಕಾಗಲ್ಲ, ನಿಮ್ಮ ಮನೆಗೆ ಎಷ್ಟೆಷ್ಟು ಬೇಕೋ ಅಷ್ಟು ನೋಡ್ಕೋತಾ ಇರಿ. ನೆಕ್ಸ್ಟು ಮೈಸೂರು ಬೇಳೆ ನನಗೆ ತುಂಬ ಇಷ್ಟ, ಬಿಸಿಬೇಳೆ ಭಾತಲ್ಲಿ ಹಾಕಿದ್ರೆ ಮಾತ್ರ. ಮತ್ತು ನುಗ್ಗೆಕಾಯಿ ಸಾಂಬಾರು, ಬೇಳೆ ಸಾಂಬಾರು, ಪಪ್ಪುಗೆಲ್ಲ ನಾನು ಜಾಸ್ತಿ ತೊಗರಿಬೇಳೆನೇ ಯೂಸ್ ಮಾಡೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೆಲವು ಸತಿ ಮಿಕ್ಸ್ ಮಾಡ್ತೀನಿ ಎರಡೂ, ಕೆಲವು ಸತಿ ಹೆಸರು ಬೇಳೆನೂ ಮಿಕ್ಸ್ ಮಾಡ್ತೀನಿ, ಮೂರರದ್ದು ಮಿಕ್ಸ್ ಮಾಡಿ ಪಪ್ಪು ಮಾಡ್ತೀನಿ. ಸೊ ಆ ರೀತಿ ಅದಕ್ಕೆಲ್ಲ ಯೂಸ್ ಮಾಡ್ಕೋತೀನಿ. ನೆಕ್ಸ್ಟ್ ಕಾಳು ಮೆಣಸು, ಏನಾದರೂ ಚಿಕನು ಮಟನು ಇಂಥದ್ದೆಲ್ಲ ಮಸಾಲೆ ಚಿತ್ರಾನ್ನ, ರಸಮ್ಗೆ ಇದಕ್ಕೆಲ್ಲ ಬೇಕು ಅಂದರೆ ಕಾಳು ಮೆಣಸು ಒಂದು ನೂರು ಗ್ರಾಮಷ್ಟು ತಂದ್ಕೋತೀನಿ, ಅದೊಂದು ಮೂರು ತಿಂಗಳು ನಡೆಯುತ್ತೆ ಆಯಿತಾ. ಇಲ್ಲಾಂದರೆ ಒಂದು ಸ ಲೂಸಾಗಿ ತೊಗೋತೀನಿ, ಒಂದು ಐವತ್ತು ಗ್ರಾಮು ಇಪ್ಪತ್ತೈದು ಗ್ರಾಮ್, ಜಾಸ್ತಿ ಯೂಸ್ ಮಾಡಲ್ಲ. ಏನಾದ್ರು ರಸಮ್ ಮಾಡ್ತೀನಿ, ಕೋಲ್ಡ್ ವೆದರ್ ಇದೆ ಅಂದಾಗ ಈ ಥರ ಒಂದು ಸ್ವಲ್ಪ ಜಾಸ್ತಿ ತರಿಸ್ಕೋತೀನಿ. ನೆಕ್ಸ್ಟು ಅಡುಗೆ ಅರಶಿನ ನೂರು ಗ್ರಾಮೇ ಬರೋದು, ಅದು ಆಚಿದು ಅನಿಸುತ್ತೆ, ಒಂದು ಪ್ಯಾಕೆಟ್ ಬರುತ್ತಲ್ಲ, ಅದು ಒಂದು ಮೂರು ತಿಂಗ್ಳಿಗೆ ನಡೆದೋಗುತ್ತೆ, ಅದೇನು ಕೆಟ್ಟೋಗಲ್ಲ. ಸೊ ಅದೊಂದು ಮೂರು ತಿಂಗ್ಳಿಗೆ ಬರುತ್ತೆ. ಧನಿಯಾ ಒಂದು ನೂರು ಗ್ರಾಮ್ ತರಿಸ್ಕೋತೀನಿ. ಏನು ಗೊತ್ತಾ, ಕೆಲವು ಸತಿ ನಾನು ನಾನ್ ವೆಜ್ ಐಟಮ್ಸ್ಗೆ ಡೈರೆಕ್ಟಾಗಿ ಧನಿಯಾ ಯೂಸ್ ಮಾಡ್ಕೊತೀನಿ, ಹುರ್ಕೊಂಡು ಡೈರೆಕ್ಟಾಗಿ ಹಾಕಿದ್ರೆ ಕೆಲವು ಸತಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈವನ್ ಪಲಾವ್ಗೂ ಅಷ್ಟೇ, ಡೈರೆಕ್ಟಾಗಿ ಧನಿಯಾ ಹಾಕಿ ನೋಡಿ, ಟೇಸ್ಟು ತುಂಬ ಫ್ರೆಶ್ಶಾಗಿ ಚೆನ್ನಾಗಿ ಬರುತ್ತೆ ತರಕಾರಿ ಪಲಾವ್ ಮಾಡಿದಾಗ. ಸೊ ಅದಕ್ಕೆ ಬೇಕಾಗತ್ತೆ. ಹಿಂಗಂತೂ ಬೇಕೇ ಬೇಕು. ನಮ್ಮ ಮನೇಲಿ ಪಪ್ಪು ಜಾಸ್ತಿ, ಅದಕ್ಕೆ ಹಿಂಗಿಲ್ಲ ಅಂದರೆ ಹಿಂಗು ಅನಿಸುತ್ತೆ, ಹಿಂಗೂ ಹಿಂಗೂ. ಅದು ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇದ್ದರೆ ಸ್ವಲ್ಪ ಇದು ಮಾಡ್ಕೊಳ್ಳಿ ಆಯಿತಾ. ಹಿಂಗು ಅನಿಸುತ್ತೆ, ಹಿಂಗು ಓಕೆ, ಅದು ತರಿಸೇ ತರಿಸ್ತೀನಿ. ನೆಕ್ಸ್ಟು ಒಣಮೆಣ್ಸಿನ್ಕಾಯಿ, ಇದು ನನ್ನ ರೆಫರೆನ್ಸ್ಗಪ್ಪ, ನೀವು ಕರೆಕ್ಟಾಗಿ ಬರ್ಕೊಳ್ಳಿ ಆಯಿತಾ. ಹಾಂ, ಇದು ಒಣಮೆಣ್ಸಿನ್ಕಾಯಿ ಬ್ಯಾಡಗಿ ಕ ಜಾಸ್ತಿ ತರಿಸೋದು, ಗುಂಟೂರು ಮೇ ಬಿ ಒಂದು ವರ್ಷಕ್ಕೆ ಒಂದು ಸತಿ ಹಂಗೆ ತರಿಸ್ತೀನಿ, ಯಾಕೆಂದರೆ ನಮ್ಮತ್ತೆ ಖಾರದ ಪುಡಿ ಮಾಡಿಕೊಡ್ತಾರೆ, ಆಗ ತರಿಸ್ಕೊತೀನಿ. ಒಗ್ಗರಣೆಗೆಲ್ಲ ಯೂಸ್ ಮಾಡ್ಕೋಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನೇ ತರಿಸ್ಕೊಳ್ಳೋದು. ಮತ್ತು ಉಪ್ಪು, ಕಲ್ಲುಪ್ಪು, ಪುಡಿ ಉಪ್ಪು, ಇದೊಂದು ಎರಡು ಕೆ ಜಿ, ಇದೊಂದು ಒಂದು ಕೆ ಜಿ ಹಂಗೆ ತರಿಸ್ಕೊತಾ ಇರ್ತೀನಿ ಅಷ್ಟೇ. ಆಮೇಲೆ ನೋಡಬೇಕು, ಉಪ್ಪು ಖಾಲಿ ಆಗ್ದಂಗೆ ನೋಡ್ಕೋಬೇಕು. ಸ್ವಲ್ಪ ಖಾಲಿ ಆಗಿದೆ ಅಂದ ತಕ್ಷಣ ಹೋಗಿ ತೊಗೊಂಬಂದ್ಬಿಡ್ತೀನಿ. ಮೈದಾ ಹಿಟ್ಟು ತಂದಿಟ್ಟಿರ್ತೀನಿ, ಯಾಕೆಂದರೆ ಏನಾದರೂ ಎಮರ್ಜೆನ್ಸಿಗೆ ಏನಾದರೂ ಬೇಕು ಬೈಂಡಿಂಗ್ಗೆ ಅಂತ ಅಷ್ಟೆ. ಇವನ್ ಏನಾದರೂ ದೋಸೆ ಸರಿಯಾಗಿ ಎದ್ದೇಳ್ತಾ ಇಲ್ಲ ಅಂದರೆ ಒಂದು ಎರಡು ಸ್ಪೂನು ನೀರಲ್ಲಿ ಕಲಸಿ ದೋಸೆ ಹಿಟ್ಟಿಗೆ ಹಾಕಿದ್ರೆ ಎದ್ದೇಳುತ್ತೆ. ಈ ಥರ ಒಂದು ಎಮರ್ಜೆನ್ಸಿ ಪರ್ಪಸ್ಗೆ ಇಟ್ಟಿರ್ತೀನಿ. ಏನಾದರೂ ಒಬ್ಬಟ್ಟು ಗಿಬ್ಬಟ್ಟು ಮಾಡಬೇಕು ಅಂದರೆ ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ತರಿಸ್ತೀನಿ, ಇಲ್ಲ ಬಿಟ್ಟರೆ ಒಂದು ಅರ್ಧ ಕೆ ಜಿಯಷ್ಟು ತಂದಿಟ್ಕೊಂಡಿರ್ತೀನಿ. ಕಾರ್ನ್ಫ್ಲೋರು ಸೂಪು ಆ ಥರ ಏನಾದರೂ ಮಾಡಬೇಕಾದ್ರೆ ಆ ಥರ ತಂದಿಟ್ಕೊಂಡಿರ್ತೀನಿ. ಸಾಂಬಾರು ಪೌಡ್ರು ನಮ್ಮತ್ತೆ ಮಾಡಿಕೊಟ್ರೆ ಅದೇ ಇರುತ್ತೆ, ಇಲ್ಲ ಅಂದರೆ ಆಚೆಯವ್ರದ್ದು, ಇನ್ಯಾರ್ದು ಯೂಸ್ ಮಾಡಲ್ಲ ನಾನು, ಆಚೆಯವ್ರದ್ದೇ ಒಂದು hundred grams forty six rupees ಅದನ್ನು ತಂದಿಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ಬಿರಿಯಾನಿ ಮಸಾಲ ಆಚಿ ಮತ್ತು ತೇಜು, ನಾನು ಅದೇ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಲ್ಲ ನಾನು ಏನು ತಂದ್ಕೋತೀನಿ ಅಂತ. ಇದೇನು ಸ್ಪಾನ್ಸರ್ ವೀಡಿಯೋ ಅಲ್ಲ, ಬಟ್ ನನಗೆ ನನಗೆ ಅದಿಷ್ಟ ಆಗುತ್ತೆ. ಆಚಿ ಮತ್ತು ತೇಜು ಅವ್ರದ್ದು ಬಿರಿಯಾನಿ ಮಸಾಲ ಇಷ್ಟ ಆಗ್ತಾ ಇರುತ್ತೆ. ಸೊ ಈ ಥರ ಒಂದು ಲಿಸ್ಟ್ ಮಾಡ್ಕೊಂಡಿರ್ತೀನಿ. ನೆಕ್ಸ್ಟ್ ದೀಪದ್ದು ದೇವ್ರದ್ದು ಏನೇನು ಅಂದರೆ ಅಗರಬತ್ತಿ ತರಿಸ್ಕೋತೀನಿ. ಇದು ನನಗೇನು ಕ್ರೇಜು ಅಂದರೆ ತಿಂಗಳಿಗೊಂದೊಂದು ಬ್ರ್ಯಾಂಡ್ ಚೇಂಜ್ ಮಾಡ್ತಿರ್ತೀನಿ. ಸೈಕಲ್ಲು, ಮಂಗಲ್ದೀಪು ಆ ಥರದ್ದೆಲ್ಲ ಬ್ರ್ಯಾಂಡ್ ಚೇಂಜ್ ಮಾಡಿ ಫ್ಲೇವರ್ಸ್ ಅದು ಅರೋಮಾನು ಬೇರೆ ಬೇರೆ ಬರಬೇಕು, ಆ ರೀತಿ ಚೇಂಜ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಬಂದು ದೀಪದ ಬತ್ತಿ ಮನೆಯಲ್ಲೇ ತಂದ್ಕೊಂಬಿಡ್ತೀನಿ, ಅದೇನು ಪ್ಯಾಕೆಟ್ ಹತ್ತು ರೂಪಾಯಿ ಅಷ್ಟೇ. ನೆಕ್ಸ್ಟು ಮಂಗಳಾರತಿ ಬತ್ತಿ ಬರುತ್ತಲ್ಲ, ಈ ಥರ ಈ ಥರ ರೌಂಡ್ ಮಾಡ್ಕೊಂಡು ಈ ಥರ. ಸೊ ಇದ್ರಲ್ಲಿ ನಾನು ಏನೂ ಬರೆಯಲ್ಲ, ಯಾಕಂದರೆ ಇದು ನೀಟಾಗಿ ಇಟ್ಕೋಬೇಕು ನಾನು. ಸೊ ಅದಕ್ಕೇ ನಿಮಗೆ ತೋರಿಸ್ತಾ ಇರ್ತೀನಿ, ನನಗೆ ಏನಾದರೂ ನೀಟಾಗಿರಬೇಕು. ಆ ಥರ ನೀಟಾಗಿದ್ದರೆ ಕೆಲಸಗಳು ಪಟ ಪಟ ಅಂತ ಆಗ್ತಿರುತ್ತೆ. ನೋಡಿದ ತಕ್ಷಣ ಏನೇನು ಬೇಕು ನೋಡಿ ಹಿಂಗೆ ನೋಡ್ಕೊಂಡು ಹೋಗ್ತಾ ಇರ್ತೀನಿ, ಏನೇನು ಬೇಕು ಅಂತ ಇನ್ನೊಂದು ಪೇಪರಲ್ಲಿ ಬರೆದು ಕೊಟ್ಬಿಡ್ತೀನಿ, ಇಲ್ಲಾಂದರೆ ನಾನೇ ಹೋಗಿ ತೊಗೊಂಬಂದ್ಬಿಡ್ತೀನಿ. ಮತ್ತು ಮಂಗಳಾರತಿ ಬತ್ತಿ ಮತ್ತು ಧೂಪ ಧೂಪ ಎಲ್ಲ ಶುಕ್ರವಾರ ಮತ್ತು ಮಂಗಳವಾರ ನಮ್ಮ ಮನೆ ದೇವ್ರದ್ದು ದಿನ ಅದು, ಆವಾಗ ಹಾಕ್ತಾ ಇರ್ತೀನಿ. ಮತ್ತು ಅನಿಲ್ ಶಾವಿಗೆನೇ ಇಷ್ಟ ಆಗುತ್ತೆ, ಬೇರೆ ಶಾವಿಗೆ ತರಲ್ಲ ಅಂತಲ್ಲ, ಎಮ್ ಟಿ ಆರು ತರ್ತೀನಿ, ಬಟ್ ರೇರ್. ಈ ನಡುವೆ ಒಂದು ವರ್ಷದಿಂದ ನನಗೆ ಅನಿಲ್ ಶಾವಿಗೆನೇ ಇಷ್ಟ ಆಗೋದು. ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ವಾಲ್ನಟ್ಟು, ಬಾದಾಮಿ ಇದೆಲ್ಲ ಡ್ರೈ ಫ್ರೂಟ್ಸು ಜಾಸ್ತಿ ತಂದ್ಕೊಳ್ಳಲ್ಲ, ಒಂದು ನೂರು ನೂರು ಗ್ರಾಮಷ್ಟು ತಂದ್ಕೊತಾ ಇರ್ತೀನಿ. ಏನಾದ್ರು ಸ್ವೀಟ್ ಮಾಡಿದಾಗ ಮಕ್ಳಿಗೆ ಕೊಟ್ಟು ಕೊಡಬೇಕು. ಈ ಪಿಸ್ತಾ, ವಾಲ್ನಟ್ಟು ಇದೆಲ್ಲ ಒಳ್ಳೆಯದು ಮಕ್ಕಳ ಗ್ರೋತ್ಗೆ ಮತ್ತು ಬ್ರೈನ್ ಡೆವಲಪ್ಮೆಂಟ್ಗೆಲ್ಲ ತುಂಬಾ ಒಳ್ಳೆಯದು. ಅದಕ್ಕೆ ತಂದು ತಂದು ಕೊಡ್ತಾ ಇರ್ತೀನಿ. ಬಾದಾಮಿನೂ ಅಷ್ಟೇ, ಇದೊಂದು ಜಾಸ್ತಿನೇ ತಂದ್ಕೋತೀನಿ, ಅರ್ಧ ಕೆ ಜಿನೇ ತಂದ್ಕೊಡ್ತೀನಿ ಇವೆರಡು, ಆಯಿತಾ. ನೆಕ್ಸ್ಟ್ ಬಂದು ಟಾಯ್ಲೆಟ್ರೀಸ್ದು ಏನೇನು ಫೇಸ್ ಸೋಪು, ಇದು ಒಂದೊಂದು ಸತಿ ಸಂತೂರ್ ತಂದ್ಕೋತೀನಿ, ಇಲ್ಲಾಂದರೆ ಫೇಸ್ ವಾಶ್ ಯಾವ್ದಾನ ತಂದ್ಕೋತೀನಿ, ಇಲ್ಲಾಂದರೆ ಲಕ್ಸು ಯಾವ್ದಾನ ಒಂದು ಚೇಂಜ್ ಮಾಡ್ತಾ ಇರ್ತೀನಿ. ಶಾಂಪು ನಮ್ಮನೇಲಿ ಡವ್ ಶಾಂಪೂನೇ ಯೂಸ್ ಮಾಡೋದು. ಸ್ಕ್ರಬ್ಬರು ಅಂದರೆ ಬಾಡಿಗೆ ತಿಕ್ಕೋತೀವಲ್ವ, ಮೈ ನಾರು ನಾರು ತಿಕ್ತೀವಲ್ವ, ಅದು ಮಾತ್ರ ಟೂ ಮಂತ್ಸ್ಗೆ ತ್ರೀ ಮಂತ್ಸ್ಗೆ ಒಂದು ಸತಿ ಚೇಂಜ್ ಮಾಡ್ತಾ ಇರಬೇಕು. ಯಾಕೆಂದರೆ ಸ್ಕ್ರಬ್ಬರಲ್ಲಿ ನಾವು ಸ್ಕಿನ್ನನ್ನೆಲ್ಲ ಸ್ಕ್ರಬ್ ಮಾಡ್ತಾ ಇರ್ತೀವಲ್ವ, ಅಲ್ಲಿ ಡೆಡ್ ಸೆಲ್ಸ್ ಎಲ್ಲ ತೆಗಿತಾ ಇರುತ್ತೆ. ಅದನ್ನು ಬೆಸ್ಟ್ ನಾವು ಹಾಳಾಗದೇ ಇದ್ರೂ ಒಂದು ತ್ರೀ ಮಂತ್ಸ್ಗೆ ಒಂದು ಸತಿ ಚೇಂಜ್ ಮಾಡೋದು ಬೆಸ್ಟು. ಏನೊಂದು ಇಪ್ಪತ್ತು ರೂಪಾಯಿ ಇರುತ್ತೆ ಅಷ್ಟೇ. ಅದೊಂದು ನಾಲ್ಕು ತಿಂಗಳು ಮೂರು ತಿಂಗಳಿಗೆಲ್ಲ ಚೇಂಜ್ ಮಾಡ್ತಾ ಇರ್ತೀನಿ.
ನೆಕ್ಸ್ಟ್ ಬಂದು ಮಕ್ಕಳ ಸೋಪು, ಇದು ಬಂದು ಜಾನ್ಸನ್ ಬೇಬಿನೇ ಯೂಸ್ ಮಾಡೋದು, ಕೆಲವು ಸತಿ ಹಿಮಾಲಯ. ನೆಕ್ಸ್ಟು ಇದು ಜಾನ್ಸನ್ ಬೇಬಿನೇ, ಆಲ್ಮೋಸ್ಟು ಜಾನ್ಸನ್ ಬೇಬಿನೇ. ಡಿಶ್ ವಾಷಿಂಗ್ ಲಿಕ್ವಿಡು ವಿಮ್ಮು, ಪ್ರಿಲ್ಲು, ಮತ್ತು ಈಗ ಕ್ಲಿಯಾ ಅಂತ ಇದೆ ಸ್ಟಾರ್ ಬಜಾರಲ್ಲಿ, ಅದೊಂದು ಸಿಗುತ್ತೆ, ಅದೊಂದು ತಂದ್ಕೋತೀನಿ. ಡಿಶ್ ವಾಶ್ ಸೋಪು ತಂದ್ಕೋತೀನಿ, ಬ್ರಿಲ್ ಪ್ರಿಲ್ಲು, ಎಕ್ಸೋ ಎಕ್ಸೋ ಇಷ್ಟ ಆಗುತ್ತೆ ನನಗೆ. ಅದೊಂದು ದೊಡ್ಡ ಬಾಕ್ಸ್, ರೌಂಡ್ ಕಲರ್ದು ಬಾಕ್ಸ್ ಬರುತ್ತಲ್ಲ, ಅದೊಂದು ತೊಗೊಂಡ್ಬಿಡ್ತೀನಿ. ನೆಕ್ಸ್ಟ್ ಬಂದು ಬಟ್ಟೆ ಸೋಪು ನಾನು ಸರ್ಫೆಕ್ಸಲ್ಲು ಮತ್ತು ರಿನ್ನು. ಸರ್ಫೆಕ್ಸಲ್ ತುಂಬ ಕರಗುತ್ತೆ, ಬಟ್ ಗಲೀಜು ಚೆನ್ನಾಗಿ ಹೋಗುತ್ತೆ, ಅದಕ್ಕೆ ಎರಡೂ ತಂದ್ಕೋತೀನಿ. ಕೆಲವು ಸತಿ ಹೆಂಗೆ ಹೆಂಕೋ ಅದನ್ನು ತಂದ್ಕೋತೀನಿ. ಬಟ್ಟೆ ಡಿಟರ್ಜೆಂಟ್ ಬಂದು ಲಿಕ್ವಿಡೇ ಯೂಸ್ ಮಾಡ್ತೀನಿ ಆದಷ್ಟು. ಬಕೆಟಲ್ಲಿ ನೆನೆಸ್ತೀನಿ ಅಂದರೆ ರಿನ್ ಅಥವಾ ಸರ್ಫೆಕ್ಸಲ್ ಯೂಸ್ ಮಾಡ್ತೀನಿ. ಡಿಟರ್ಜೆಂಟ್ ಬಂದು ರಿನ್ನು ಮತ್ತು ಸರ್ಫೆಕ್ಸಲ್ ಸೇಮ್. ಏರಿಯಲ್ ಕೆಲವು ಸತಿ ಯೂಸ್ ಮಾಡ್ತೀನಿ. ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ನಮ್ಮದು. ವಾಷಿಂಗ್ ಮಿಷಿನ್ಗಂತೂ ಆದಷ್ಟು ಲಿಕ್ವಿಡ್ ಡಿಟರ್ಜೆಂಟೇ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಬಂದು ಕರ್ಪೂರ ಒಂದು ಚಿಕ್ಕ ಪ್ಯಾಕೆಟಷ್ಟು. ಅರಿಶಿನ ಕುಂಕುಮ ಇದೆಲ್ಲನೂ ಒಂದು ಪ್ಯಾಕೆಟ್ ಬರುತ್ತಲ್ವ, ಯಾವುದು ಗೋಪುರಂ ಅನ್ಸುತ್ತಲ್ಲ, ಇದು ಗೋಪುರಮ್ದು ಅರಿಶಿನ ಕುಂಕುಮ ಬರುತ್ತಲ್ಲ, ಒಂದು ಚಿಕ್ಕ ಚಿಕ್ಕ ಪ್ಯಾಕೆಟ್ ಆ ಥರ ತಂದ್ಕೊಂಬಿಡ್ತೀನಿ. ನೆಕ್ಸ್ಟು ಎಲೆ, ಅಲ್ಲೇನಾದ್ರು ಪೂಜೆ ಇದೆ ಮಂಗಳವಾರ ಶುಕ್ರವಾರ, ಕೆಲವು ಸತಿ ನಾನು ಮಾವಿನ ಎಲೆನೇ ಇಟ್ಟು ಮಾಡ್ತಾ ಇರ್ತೀನಿ, ಕೆಲವು ಸತಿ ಇದು ವೀಳ್ಯದೆಲೆ ತಂದ್ಕೋತೀನಿ. So tea powder, coffee powder ಇದು ನೋಡ್ತಾ ಇರ್ತೀನಿ, ಯಾವುದು ತ್ರೀ ರೋಸಸ್ಸು ಮಸಾಲ ಟೀ ಪೌಡ್ರ್ ಯಾವ್ದನ್ನ ಸಿಗುತ್ತಲ್ಲ ಆ ಥರದ್ದು ತಂದ್ಕೋತಾ ಇರ್ತೀನಿ. ನೆಕ್ಸ್ಟು ಗರಂ ಮಸಾಲ, ಇದೊಂದು ಟೆನ್ ರುಪೀಸ್ ಪ್ಯಾಕೆಟ್ ಬರುತ್ತಲ್ವ, ಇದೂ ಆಚಿನೇ, ನನಗೆ ಅದೇನೋ ಆಚಿ ಬ್ರ್ಯಾಂಡ್ ಇಷ್ಟ ಆಗುತ್ತೆ, ಅದು ತಂದ್ಕೋತೀನಿ. ಮ್ಯಾಗಿ ಮಸಾಲ ಒಂದು ಎಮರ್ಜೆನ್ಸಿ ಬೇಸಿಸ್ಗೆ ಇಟ್ಕೊಂಡಿರ್ತೀನಿ, ಒಂದು ಪ್ಯಾಕೆಟ್ ಸಿಕ್ಸ್ಟಿ ರುಪೀಸು, ಅದು ಒಂದು ಟ್ವೆಲ್ ಏನೋ ಇರುತ್ತೆ ಸ್ಯಾಚೆಟ್ಸು. ರಿಲಯನ್ಸ್ಗೆ ಹೋದಾಗ ಅಥವಾ ಸ್ಟಾರ್ ಬಜಾರ್ಗೆ ಹೋದಾಗ ಹೋಗಿ ತಂದ್ಕೋತೀನಿ. ಇದು ಎಗ್ ಮಸಾಲ ಎಲ್ಲ ರೇರು, ಬಟ್ ನನಗೇನಾದರೂ ಡಿಫ್ರೆಂಟಾಗಿ ರೆಸಿಪಿ ತಿನ್ನಬೇಕು ಮಾಡಬೇಕು ಅಂತ ಅನಿಸ್ದಾಗ ತಂದ್ಕೋತೀನಿ. ಚಾಟ್ ಮಸಾಲನೂ ಅಷ್ಟೇ, ಏನಾದರೂ ಚಾಟ್ಸ್ ಮಾಡೋಕ್ಕೆ ಬೇಕಾಗುತ್ತೆ ಅಂತ. ಇದೆಲ್ಲ ಒಂದು ಸತಿ ಇನ್ವೆಸ್ಟ್ಮೆಂಟಪ್ಪ ಅಷ್ಟೇ. ಏನೊಂದು ಚಿಕ್ಕ ಪ್ಯಾಕೆಟ್ ತಂದ್ಕೊಂಡ್ರೆ ಏನೊಂದು ಮೂವತ್ತು ರೂಪಾಯಿ ಅಷ್ಟೇ, ಆರು ತಿಂಗಳು ಏಳು ತಿಂಗಳು ಬಂದ್ಬಿಡುತ್ತೆ. ಬಿ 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 ಪೌಡರ್ ಅಂದರೆ ಬಿಸಿಬೇಳೆಬಾತ್ ಪೌಡ್ರು, ಇದನ್ನು ಇದು ನಾನು ಮನೆಯಲ್ಲೇ ಮಾಡೋಕ್ಕಾದಷ್ಟು ಟ್ರೈ ಮಾಡ್ತೀನಿ. ಏನಾದರೂ ತುಂಬ ಕಮಿಟ್ಮೆಂಟ್ಸ್ ಇದೆ, ಕೆಲಸ ಜಾಸ್ತಿ ಇದೆ ಅಂದರೆ ಆಚಿ ಅವ್ರದ್ದು ತಂದ್ಕೋತೀನಿ, ಇಲ್ಲಾಂದರೆ ಎಮ್ ಟಿ ಆರು. ಆಚಿ ಇಲ್ಲ ಅನಿಸುತ್ತೆ ಇದು, ಇದು ಎಮ್ ಟಿ ಆರು, ಇದೂ ಎಮ್ ಟಿ ಆರೇ ಅನಿಸುತ್ತೆ, ಎರಡೂ ಎಮ್ ಟಿ ಆರೇ ತಂದ್ಕೊ. ಅದು ನಂದು ಒಂದು ರೆಗ್ಯುಲರ್ ಅಂಗಡಿ ಇದೆ, ಅಲ್ಲಿ ಹೋಗಿದ ತಕ್ಷಣ ಅವ್ರಿಗೆ ಗೊತ್ತಾಗುತ್ತೆ ನನಗೆ ಯಾವ ಬ್ರ್ಯಾಂಡ್ ಇಷ್ಟ ಅಂತ, ಅದೇ ಕೊಟ್ಬಿಡ್ತಾರೆ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಎಮರ್ಜೆನ್ಸಿಗೆ ಅಂತ ಒಂದು ಆರು ಪ್ಯಾಕೆಟ್ ತಂದಿಟ್ಕೊಂಡಿರ್ತೀನಿ. ಯಾಕೆಂದರೆ ಫ್ರೈಡ್ ರೈಸ್ಗೆ ಏನಾದರೂ ಕುಟ್ಟಿ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ, ಮಿಕ್ಸಿ ಆಡ್ ಆಡಿಸ್ಕೊಳ್ಳೋಕೆ ಟೈಮ್ ಇಲ್ಲ, ಎಮರ್ಜೆನ್ಸಿಗೆ ಅಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತಂದಿಟ್ಟಿಟ್ಕೊತೀನಿ. ಬಟ್ ಆದಷ್ಟು ಫ್ರೆಶ್ಶಾಗೆ ಹಾಕೋದು ನಾನು. ಬಟ್ ಟೇಸ್ಟ್ ಮಾತ್ರ ತುಂಬ ಡಿಫ್ರೆನ್ಸ್ ಇರುತ್ತೆ ಈ ಪೇಸ್ಟ್ ಯೂಸ್ ಮಾಡೋಕ್ಕೂ ಮತ್ತು ನಾವು ಕುಟ್ಟಿ ಫ್ರೆಶ್ಶಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯೂಸ್ ಮಾಡಿ ಹಾಕೋಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನಾನು ಆದಷ್ಟು ಫ್ರೆಶ್ಶಾಗಿ ಹಾಕೋದು ನೈಂಟಿ ನೈನ್ ಪರ್ಸೆಂಟ್. ಬಟ್ ಎಮರ್ಜೆನ್ಸಿಗೆ ಹೇಳೋಕ್ಕೆ ಬರಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಮೂಡಿಲ್ಲ ಅಂದರೆ ಈ ಪೇಸ್ಟ್ ಹಾಕ್ಬಿಡ್ತೀನಿ. ನೆಕ್ಸ್ಟು ತುಪ್ಪ, ತಿಂಗಳಿಗೆ ಒಂದು ಲೀಟ್ರನ್ನ ಬೇಕೇ ಬೇಕು. ನನ್ನ ಚಿಕ್ಕ ಮಗಳು ತುಪ್ಪದಲ್ಲಿ ತೇಲ್ ಅಂದರೆ ಅಷ್ಟು ತುಪ್ಪ ಹಾಕೋತಾಳೆ, ಸೊ ಅದಕ್ಕೆ ತುಪ್ಪ ಬೇಕು. ಜಿ ಆರ್ ಬಿ ತುಪ್ಪ ಯೂಸ್ ಮಾಡ್ತೀವಿ ಕೆಲವು ಸತಿ, ನಂದಿನಿ ತುಪ್ಪ. ಬಿಸ್ಕೆಟ್ಸು ತರ್ತಿರ್ತೀವಿ, ಮನೇಲಿ ಮಕ್ಕಳಿದಾರಲ್ಲ ಏನೂ ಮಾಡೋಕ್ಕಾಗಲ್ಲ. ಸೊ ಕೆಲವು ಸತಿ ಏನದು ಮಾರಿ ಬಿಸ್ಕೆಟು, ಗುಡ್ಡೆ ಬಿಸ್ಕೆಟು, ಮತ್ತು ಸನ್ಫೀಸ್ಟ್, ಯಾವುದೋ ಒಂದು ಬಿಸ್ಕೆಟ್ಸ್ ಈ ಥರದ್ದೆಲ್ಲ ತರ್ತಾ ಇರ್ತೀವಿ. ಮತ್ತು digestive biscuits, Nutri Choice, Nutri Choice ಚೆನ್ನಾಗಿರುತ್ತೆ. ಸೊ ಆದಷ್ಟು ಫೈಬರ್ ಇರುವಂಥ ಫುಡ್ಸು ಇರಲ್ಲ, ಸುಮ್ಮನೆ ಹೇಳ್ತಾರೆ ಅದೆಲ್ಲ ಮೈದಾನೆ, ಬಟ್ ಏನೋ ಒಂದು ಸ್ವಲ್ಪ ಒಂದು ಎರಡು ಕೊಡೋಕ್ಕೆ ಆ ಥರ. ಗೋಧಿ ಹಿಟ್ಟು ನಾವೇ ಹಿಟ್ಟು ಮಾಡಿಸ್ತೀವಿ, ಬಟ್ ಎಮರ್ಜೆನ್ಸಿಗೆ ಅಂತ ಸುಮ್ಮನೆ ನನ್ನ ಲಿಸ್ಟ್ ಬೇಕಲ್ವಾ, ಏನಾದರೂ ಬೇಕು ಅಂದರೆ ಆ ಥರ ಎಲ್ಲ ಲಿಸ್ಟ್ ಮಾಡ್ಕೊಂಡಿರ್ತೀನಿ. ಗೋಧಿ ಹಿಟ್ಟಂದರೆ ಆಶೀರ್ವಾದ್ದು ಮಲ್ಟಿಗ್ರೇನ್ ತರಿಸ್ಕೋಬೋದು, ಇಲ್ಲಾಂದರೆ ನಾರ್ಮಲ್ಲು, ಇಲ್ಲಾಂದರೆ ಫಿನೈಲು, ಮನೆಯಲ್ಲಿ ನೆಲ ಒರ್ಸೋಕ್ಕೆಲ್ಲ ಫಿನೈಲು, ಹ್ಯಾಂಡ್ ವಾಶು, ಇದನ್ನೆಲ್ಲ ಚೇಂಜ್ ಮಾಡ್ತಿರ್ತೀನಿ. ಫಿನೈಲು ಮತ್ತು ಹ್ಯಾಂಡ್ ವಾಶು, ಮತ್ತು ಇದು ಬಾತ್ರೂಮ್ದು ಕ್ಲೀನಿಂಗ್ ಡೊಮೆಕ್ಸು ಅದೆಲ್ಲನೂ ಅಷ್ಟೇ, ಅದು ಚೇಂಜ್ ಮಾಡ್ತಾನೆ ಇರ್ತೀನಿ, ಅದನ್ನು ಬರಿಬೇಕು. ಸೊ ಸೋಯಾ ಚಂಕ್ಸ್ನು ಅಷ್ಟೇ. ಸೊ ಈ ರೀತಿ ಒಂದು ಲಿಸ್ಟ್ ಮಾಡ್ಕೊಂಡಿರ್ತೀನಿ. ಇದು ನೋಡಿಕೊಂಡ್ರೆ ಬೇಗ ಕೆಲಸ ಎಲ್ಲ ಬೇಗ ಬೇಗ ಆಗೋಗುತ್ತೆ ನನಗೆ. ಅಂದರೆ ಏನು ಮರ್ತೋಗ್ಬಿಟ್ಟೆ, ಇದು ತರಿಸ್ಕೋಬೇಕಿತ್ತು, ಅದು ಒಂದು ಹಸ್ಬೆಂಡ್ ತರ್ತಾಯಿದ್ರೆ ಅಂತೂ ಒಂದು ಸತಿ ಹೇಳೋಕ್ಕಾಗಲ್ವ ಅಂತ ಹೇಳ್ತಾರೆ. ಅದು ನಾರ್ಮಲ್, ಅದು ಎಲ್ಲ ಮನೇಲೂ ಪಾಪ ಅವ್ರಿಗೂ ಪದೇ ಪದೇ ಹೋಗೋಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನನಗೂ ಪದೇ ಪದೇ ಹೋಗೋಕ್ಕೆ ಕಷ್ಟ ಆಗುತ್ತೆ ಈ ಥರದ್ದೆಲ್ಲ. ಇದನ್ನು ನಾನು ಏನು ಗೊತ್ತಾ, ಈ ಬುಕ್ನ ಎಲ್ಲೂ ಕ್ಯಾರಿ ಮಾಡೋಕ್ಕೆ ಹೋಗಲ್ಲ. ನೋಡಿ ಈ ಥರ ಬುಕ್ ಇದೆ, ಇದನ್ನು ಕ್ಯಾರಿ ಮಾಡಬೇಕು ಅಂತ ಏನಿಲ್ಲ. ಇದು ತಿರುಪತಿದು ಎಷ್ಟು ಚೆನ್ನಾಗಿದೆ ಗೊತ್ತಾ ಡೈರಿ ಇದು. ಸೊ ಈ ಥರ ಕ್ಯಾರಿ ಮಾಡಬೇಕು ಅಂತ ಏನಿಲ್ಲ, ಈ ಥರ ಬರ್ಕೊಂಬಿಟ್ಟು ಫೋಟೋ ತೊಗೊಂಬಿಟ್ಟಿರ್ತೀನಿ ನಾನು. ನಾನು ನಿಮ್ಗೆ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ ಬುಕ್ಕು. ಫೋಟೋ ತೊಗೊಂಬಿಟ್ಬಿಟ್ರೆ ಈ ಥರ ಲಿಸ್ಟ್ ನೋಡ್ತಾ ಹೋದರೆ ನಮಗೆ ಐಡಿಯಾ ಬಂದುಬಿಡುತ್ತೆ ಏನೇನು ಮಾಡ್ಕೋಬೇಕು ಅಂತ. ನೆಕ್ಸ್ಟ್ ಹಾಲು ಮೊಸರು, ಇದು ಬಂದು ಒಂದು ಲೀಟ್ರ್ ಬೇಕೇ ಬೇಕಾಗುತ್ತೆ. ಮೊಸರು ಹೆಪ್ಪಾಕ್ತೀವಿ ಈಗ ಸಮ್ಮರಲ್ಲಿ, ಇನ್ನೂ ಬೇಗ ಒಂದು ಐದವರೆಗೆಲ್ಲ ಹೆಪ್ಪಾಗೋಗುತ್ತೆ, ಗಟ್ಟಿ ಮೊಸರಾಗುತ್ತೆ. ಸೊ ವಾರಕ್ಕೊಂದ್ಸತಿ ಬೇಕಾದ್ರೆ ಮೊಸರನ್ನ ಚೇಂಜ್ ಮಾಡ್ತಿರ್ತೀವಿ ಅಷ್ಟೇ, ನೆಸೆಸಿಟಿ ಇರಲ್ಲ, ಚೆನ್ನಾಗಾಗುತ್ತೆ ಹೆಪ್ಪೆಲ್ಲ. ಮತ್ತು ತರಕಾರಿನೂ ಅಷ್ಟೇ, ಟೊಮ್ಯಾಟೊ ಇದು ಒಂದು ವಾರಕ್ಕೆ ಅಥವಾ ಮೂರು ಮೂರು ದಿನಕ್ಕೆ ಒಂದೊಂದು ಸತಿ ತಂದ್ಕೋತೀನಿ. ಓಡಾಡ್ತಾನೆ ಇರ್ತೀವಲ್ವ, ಸೊ ಕೆಲ್ಸಕ್ಕೆ ಹೋದಾಗೆಲ್ಲ ತಂದ್ಕೋತಾ ಇರ್ತೀನಿ. ಹಸ್ಬೆಂಡು ಸೈಟ್ ಹತ್ರ ಎಲ್ಲ ಹೋಗ್ತಿರ್ತಾರೆ, ಬೇಕು ಅಂದರೆ ತಂದ್ಕೊಡ್ತಾರೆ. ಈರುಳ್ಳಿನೂ ಅಷ್ಟೇ, ಒಂದು ನೂರು ರೂಪಾಯಿಗೆ ನೂರೈವತ್ತು ರೂಪಾಯಿಗೆ ಐದಾರು ಕೆ ಜಿ ತಂದಿಟ್ಕೊಂಡ್ಬಿಡ್ತೀನಿ. ಬಿಸಿಲಲ್ಲಿ ಒಣಗಿಸ್ಕೊಂಡು ಇಟ್ಕೊಂಡ್ರೆ ಆರಾಮಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಇರುತ್ತೆ. ಶುಂಠಿ ಜಾಸ್ತಿ ತಂದ್ಕೊಳ್ಳಲ್ಲ, ನನಗೆ ಫ್ರೆಶ್ಶಾಗೇ ಇಷ್ಟ ಆಗುತ್ತೆ. ಒಂದು ನೂರು ಗ್ರಾಮು ಕಾಲು ಕೆ ಜಿ ಆ ಥರ ತಂದ್ಕೊತೀನಿ. ಬೆಳ್ಳುಳ್ಳಿ ಇರಲೇಬೇಕು, ಪಪ್ಪು ಜಾಸ್ತಿ ಮಾಡೋದ್ರಿಂದ ಬೆಳ್ಳುಳ್ಳಿ ಒಗ್ಗರಣೆ ಕೊಡಲೇಬೇಕು. ಇದೊಂದು ಕಾಲು ಕೆ ಜಿ ಅರ್ಧ ಕೆ ಜಿ ತಂದ್ಕೋತಾ ಇರ್ತೀನಿ. ಕೊತ್ತಂಬರಿ ಸೊಪ್ಪು ಕಡಿಮೆನೆ, ಒಂದು ಮೂರು ದಿನಕ್ಕೆ ಆ ಥರ ತಂದ್ಕೋತೀನಿ. ಪುದೀನನೂ ಅಷ್ಟೇ ಫೈವ್ ರುಪೀಸ್ಗೆ. ಮತ್ತು ಎಲೆಕೋಸು ಹೂಕೋಸು ಇದೆಲ್ಲ ಕಡಿಮೆ, ತಿಂಗಳಿಗೆ ಒಂದು ಎರಡು ಮೂರು ಸತಿ. ಆಲೂಗಡ್ಡೆ ಜಾಸ್ತಿ, ಯಾಕೆಂದರೆ ಮನೇಲಿ ಮಕ್ಕಳಿದ್ದಾರೆ, ಆಲೂಗಡ್ಡೆ ಐಟಮ್ಸು ನನ್ನ ದೊಡ್ಡ ಮಗಳೇ ಸಾಕು ತೊಗೋತಾಳೆ ಆಲೂಗಡ್ಡೆ, ಏನಾದರೂ ಒಂದು ರೆಸಿಪೀಸ್ ಮಾಡ್ಕೋತಾ ಇರ್ತಾಳೆ. ಪ್ಯಾಟೀಸು ಕಟ್ಲೆಟ್ಸು ಈ ಥರದ್ದೆಲ್ಲ ಏನಾದರೂ ಒಂದು ಮಾಡ್ತಾ ಇರ್ಬೋದು. ಆಲೂಗಡ್ಡೆ ಮಕ್ಳಿಗೆ ಫೇವ್ರೆಟ್ಟು. ಸೊ ಬೀನ್ಸು ಕ್ಯಾರೆಟು ಇದ್ದೇ ಇರುತ್ತೆ, ಶಾವಿಗೆ ಉಪ್ಪಿಟ್ಟಿಗೆ ಮತ್ತು ಬಿಸಿಬೇಳೆ ಬಾತ್ಗೆ ಪಲಾವ್ಗೆ ಎಲ್ಲದಕ್ಕೂ ಬೇಕೇ ಆಗುತ್ತೆ. ಒಂದು ತಿಂಗ್ಳಿಗೊಂದು ಎರಡು ಮೂರು ಕೆ ಜಿ ತಂದ್ಕೋತಾ ಇರ್ತೀನಿ. ನೆಕ್ಸ್ಟ್ ಕುಂಬಳಕಾಯಿ, ಇದು ಚಪಾತಿಗೆ ಪಲ್ಯ ಮಾಡ್ಕೋತೀನಿ, ಇಷ್ಟ ಆಗುತ್ತೆ ನನಗೆ. ಬೂದು ಕುಂಬಳಕಾಯಿ ಈ ನಡುವೆ ತಂದ್ಕೋತಾ ಇದ್ದೀನಿ, ಯಾಕೆಂದರೆ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋಬೇಕು ಅಂತ.
ಇದೊಂದು ಒಂದು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ ಏನಿಲ್ಲ ಅಷ್ಟಕ್ಕೆ ನಾನು ತೋರಿಸಿದ್ನಲ್ಲ, ಒಂದು ಇಷ್ಟು ದೊಡ್ಡ ಇದಕ್ಕೇ ಮೂವತ್ತು ರೂಪಾಯಿ ಅಷ್ಟೇ ಅದು. ಸೊ ಬೂದುಗುಂಬಳಕಾಯಿ ಒಂದು ಡಿಟಾಕ್ಸ್ ಡ್ರಿಂಕ್ಸ್ ಮಾಡ್ಕೊಳ್ಳೋಕ್ಕೆಲ್ಲ ತಂದ್ಕೋತಾ ಇರ್ತೀನಿ. ಮೂಲಂಗಿ ಸಾಂಬಾರು ನನಗೆ ಇಷ್ಟ ಆಗುತ್ತೆ. ಒಂದು ಸತಿ ಮಸಾಲೆ ಇಟ್ಟು ಮಾಡ್ತೀನಿ, ಒಂದೊಂದು ಸತಿ ಮಸಾಲೆ ಇಲ್ಲದೆ ಮಾಡ್ತೀನಿ. ಸೊ ಆ ರೀತಿ ಮೂಲಂಗಿ ಸಾಂಬಾರಿಗೆ. ಬೆಂಡೆಕಾಯಿ ಕಡಿಮೆನಪ್ಪ, ನನಗೆ ಇಷ್ಟನೇ ಆಗಲ್ಲ ಬೆಂಡೆಕಾಯಿ, ಬಟ್ ಒಳ್ಳೆಯದು. ಅದೇನಕ್ಕೆ ಇಷ್ಟ ಆಗಲ್ಲ ಅಂದರೆ, ಒಂದು ಸತಿ ಏನೋ ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಅಂತ ಯಾವುದೋ ಗಾಡೀಲಿ ತಂದಿದ್ರು. ನಾನು ಆವತ್ತೇ ನಿಲ್ಲಿಸ್ಬಿಟ್ಟೆ ಆ ಥರ ತೊಗೊಳ್ಳೋದು. ತೊಗೊಂಡಿದ್ದೀನಿ, ಪ್ರತಿಯೊಂದು ಬೆಂಡೆಕಾಯಲ್ಲೂ ಹುಳ ಹುಳ ಹುಳ. ಅದನ್ನು ನೋಡ್ಬಿಟ್ಟು ವಾಮಿಟ್ ಒಂಥರ ಅನಿಸ್ಬಿಡ್ತು. ಸೊ ಆವತ್ತಿಂದ ನನಗೆ ಅದೇನೋ ಬೆಂಡೆಕಾಯಿ ಕಟ್ ಮಾಡಬೇಕು ಅಂದ್ರೂ ಇಷ್ಟ ಆಗಲ್ಲ, ಬೆಂಡೆಕಾಯಿ ಮಾಡಬೇಕು ಅಂದರೂ ರೆಸಿಪೀಸ್ ಎಷ್ಟೊಂದಿರುತ್ತೆ. ಅದಕ್ಕೆ ಯಾರು ಜಾಸ್ತಿ ರೇಟಿಗೆ ಮಾರ್ತಾರೋ ಅವ್ರ ಹತ್ರನೇ ಹೋಗಿ ತೊಗೋತೀನಿ, ಯಾಕೆಂದರೆ ಫ್ರೆಶ್ ಆಗಿರುತ್ತೆ. ತರಕಾರಿ ಹೆಂಗೋ ಅಂತೀವಿ, ಈಗ ಮನೆ ಹತ್ರ ಮ ನಮ್ಮ ಮನೆಗಿಂತ ಸ್ವಲ್ಪ ದೂರ ಆಯಿತಾ, ಹತ್ತು ರೂಪಾಯಿಗೆ ಒಂದು ಕಟ್ಟು ಆಯಿತಾ. ಒಂದಿನ ಹಾಗೆ ವಿಚಾರಿಸ್ತಾ ಇದ್ದೆ, ಏನಕ್ಕೆ ಅವರು ಹತ್ತು ರೂಪಾಯಿ ಕಟ್ ಮಾಡ್ತಾರೆ, ನೀವು ಮೂವತ್ತು ರೂಪಾಯಿ ಅಂದರೆ ಅದು ಯಾವುದೋ ಡ್ರೈನೇಜ್ ನೀರಲ್ಲೆಲ್ಲ ಬೆಳೆಸಿರ್ತಾರೆ, ಅವ್ರಿಗೇನು ಇದು ಖರ್ಚಿರಲ್ಲ, ಅದಕ್ಕೆ ಅಂಥ ಸೊಪ್ಪೆಲ್ಲ ಹತ್ತು ರೂಪಾಯಿಗೆ ಮಾರ್ತಾರೆ ಅಂತ. ಯಾವ್ದು ನಂಬೋದು ಯಾವ್ದು ಬಿಡೋದು? ನನಗೆ ಈ ನಡುವೆ ನಮ್ಮ ಹಸ್ಬೆಂಡ್ ಜೊತೆ ಅದೇ ಮಾತಾಡ್ತಿದ್ದೆ, ಸೊಪ್ಪು ತರಕಾರಿ ತಿನ್ನಬೇಕು ಅಂತ ಹೇಳ್ತಾರೆ, ಸೊ ಅದು ಎಷ್ಟರ ಮಟ್ಟಿಗೆ ತಿನ್ನೋದ್ರಿಂದ ಒಳ್ಳೇದಾಗುತ್ತೋ ಇನ್ನೂ ಕೆಟ್ಟದೇ ಆಗುತ್ತೋ. ಸೊ ಈ ಥರದ್ದೆಲ್ಲ ಯೋಚನೆ ಬರುತ್ತೆ. ಆ ಸೊಪ್ಪು ತೊಳಿತಾ ಇದ್ದರೆ ಇನ್ನೂ ಗಲೀಜು ಬರ್ತಾನೇ ಇರುತ್ತೆ, ಎಂಟು ಹತ್ತು ಸಾರಿ ತೊಳಿಬೇಕು, ಬೇಜಾರೇ ಆಗೋಗುತ್ತೆ ಮಾಡೋಕ್ಕೆ. ಸೊ ಏನು ಮಾಡೋದು ಈ ಕಾಲದಲ್ಲಿ ಎಲ್ಲ ಸ್ಪ್ರೇ. ಆ ದ್ರಾಕ್ಷಿ ತಂದರೆ ಅಂತೂ ಈ ಥರ ದ್ರಾಕ್ಷಿ ಮೇಲೆ ಇಷ್ಟು ಬ್ಲ್ಯಾ ವೈಟ್ ಕಲರ್ ಕೂತಿರುತ್ತೆ, ಅಷ್ಟು ಸ್ಪ್ರೇ ಮಾಡಿರ್ತಾರೆ ಕೆಮಿಕಲ್ಸು. ನನಗೇನು ಗೊತ್ತಾ, ಇಲ್ಲಿ ನಮ್ಮ ಮನೆ ಹತ್ರ ಅತ್ತೆ ಬೆಳೆಸ್ತಾ ಇರ್ತಾರೆ, ಒಂದು ಬೆಂಡೆಕಾಯಿ ಇರ್ಬೋದು, ಮತ್ತು ಬದನೆಕಾಯಿ, ಈಗ ಬದನೆಕಾಯಿ ಬೆಳೆಸ್ತಾ ಇರ್ತಾರೆ. ಅದು ನಾವು ನ್ಯಾಚುರಲಾಗಿ ಬೆಳೆಸ್ತಾ ಇದೀವಿ ಅಂದರೆ ತುಂಬ ಹುಳ ಆಯಿತಾ, ಒಂದು ಬದನೆಕಾಯಿ ಮೇಲೆ ಎಷ್ಟೊಂದು ವೈಟ್ ವೈಟ್ ಸ್ಪಾಟ್ಸು ಈ ಥರ ಎಲ್ಲ ಬರ್ತಾಯಿದೆ. ಸೊ ಅದಕ್ಕೆ ರೈತರು ಏನು ಮಾಡ್ತಾರೆ, ವಿಧಿ ಇಲ್ಲದೆ ಸ್ಪ್ರೇ ಮಾಡ್ತಾರೆ. ಯಾವುದೇ ರೋಗ ಬರಬಾರ್ದು, ಹುಳ ಹಚ್ಕೋಬಾರ್ದು, ಚೆನ್ನಾಗಿ ಏನದು ಉತ್ಪಾದನೆ ಆಗಬೇಕು, ಈಲ್ಡ್ ಚೆನ್ನಾಗಿ ಬರಬೇಕು. ಸೊ ಈ ಥರ ಎಲ್ಲ ಸ್ಪ್ರೇ ಮಾಡಿದಾಗ ಅದನ್ನು ತೊಳೆದ್ರೆ ಹೋಗುತ್ತೋ ಇಲ್ವೋ, ಎಷ್ಟು ಉಪ್ಪು ವಿನೆಗರ್ ಎಲ್ಲ ಹಾಕಿ ತೊಳಿತೀನಿ ತಂದಿದ ತಕ್ಷಣ, ಆದರೂ ಏನೋ ಸಮಾಧಾನನೇ ಇರಲ್ಲ, ಏನು ಒಳ್ಳೆ ತಿಂತಿದ್ದೀವೋ ಕೆಟ್ಟದ್ದು ತಿಂತಿದ್ದೀವೋ ಅಂತಲೇ ಗೊತ್ತಾಗಲ್ಲ. ಸೊ ಆ ರೀತಿ ಆಗ್ಬಿಡುತ್ತೆ. ಆದಷ್ಟು ಚೆನ್ನಾಗಿ ತೊಳಿರಿಯಪ್ಪ. ನನಗೆ ಅದೇ ಅನಿಸುತ್ತೆ, ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗಿತ್ತು. ಅಡುಗೆ ಮನೇಲಿ ನಾವು ಏನು ಮಾಡ್ತೀವಿ ಅಂತ ಯಾರೂ ನಮ್ಮ ಮೇಲೆ ನಂಬಿಕೆ ಇಟ್ಟು ಊಟ ಮಾಡ್ತಿರ್ತಾರಲ್ವ ನಮ್ಮ ಮನೆಯವರೆಲ್ಲ. ಸೊ ಅದಕ್ಕೇ ಆದಷ್ಟು ನಾವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಬೇರೆ ಮನೆ ಕ್ಲೀನಿಂಗು ಅದು ಇದು ಹೆಂಗೋ ಹಾಗೆ ಹಿಂಗೆ ಆದರೆ ಆಗುತ್ತೆ, ಬಟ್ ಹೊಟ್ಟೆ ಒಳಗಡೆ ಹೋಗೋದನ್ನು ನೀಟಾಗಿ ನಂಗೆ ಅಷ್ಟೇ ಕೆಲವು ಸತಿ ಸಾಕಾಗಿರತ್ತಾ, ಯಾರು ಮಾಡ್ತಾರೆ ಅಂತ ಬೇಜಾರಾಗ್ಬಿಡುತ್ತೆ. ಆಮೇಲೆ ಅಯ್ಯೋ ಇಲ್ಲಪ್ಪ, ನನ್ನಿಂದ ಎಲ್ಲರಿಗೂ ಹುಷಾರಿಲ್ದಂಗೆ ಆಗ್ಬಿಡೋದು, ಏನು ಸಿಕ್ಕಾಪಟ್ಟೆ ಕೆಮಿಕಲ್ಸ್ ಹೊಟ್ಟೆಗೆ ಹೋಗ್ಬಿಟ್ರೆ, ಒಂದಿನದಲ್ಲ ಡೈಲಿ ಊಟ ಮಾಡ್ತಿರ್ತೀವಲ್ಲ ವರ್ಷಾನುಗಟ್ಲೆ ಸ್ವಲ್ಪ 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 ಸ್ವಲ್ಪ, ಅದು ಬಯೋಮ್ಯಾಗ್ನಿಫಿಕೇಷನ್ ಅಂತ ಹೇಳ್ತೀವಿ. ಅಂದರೆ ಡೈಲಿ ಬೇಸಿಸಲ್ಲಿ ಕೆಮಿಕಲ್ಸ್ ಒಳಗಡೆ ಹೋಗ್ತಾಯಿದ್ರೆ ಅದು ಏನು ಯೋಚನೆ ಮಾಡಿದ್ರೆ ಕಷ್ಟ ಆಗುತ್ತೆ. ಸೊ ಇದು ನಾನು ತರಕಾರಿ ಲಿಸ್ಟ್ ಮಾಡಿ ಇದು ಮಾಡಬೇಕಲ್ಲ ಅನಿಸುತ್ತೆ. ನಮ್ಮ ಮನೆಯವ್ರಿಗೂ ಹಾಗೆ ಅನ್ಸುತ್ತೆ. ಮೊನ್ನೆ ಸೊಪ್ಪು ಸಾರು ಬಸ್ಸಾರು ಮಾಡಿದ್ದೆ. ಸೊಪ್ಪು ತಿಂತಾಯಿದ್ರೆ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ, ಹಾಂ ಅದು ನಿಜ ಅಂತ ಅನಿಸ್ಬಿಡ್ತು ನೋಡಿ. ಸೊಪ್ಪೆಲ್ಲ ಪಾಲಕ್ಕು, ಇದು ಕಾಮನ್ ಸೊಪ್ಪು ನಾನು ತರಿಸೋದು. ಇದನ್ನು ಬಿಟ್ಟು ಅರವೆ ಸೊಪ್ಪು ಅದು ಇದು ತರಿಸ್ತಾ ಇರ್ತೀನಿ. ಅಲ್ಲಿ ನೋಡಿದಾಗ ಅದು ಒಂಥರ ನನಗೆ ಸೊಪ್ಪಿನ ಹೆಸರುಗಳೇ ಗೊತ್ತಿಲ್ಲ. ಅಲ್ಲಿ ನೋಡಿ ಅವ್ರಿಗೆ ಕೇಳ್ತೀನಿ, ಇದು ಯಾವ ಸೊಪ್ಪು ಇದು ಯಾವ ಸೊಪ್ಪು ಅಂತ. ಇಷ್ಟು ಗೊತ್ತಷ್ಟೇ ಆಯಿತಾ. ಅಲ್ಲಿ ಹೋಗ್ಬಿಟ್ಟು ಯಾವ್ದಾನ ಒಳ್ಳೇದಿದೆ ಕೇಳ್ತೀನಿ ಅವ್ರಿಗೇನೋ, ಒಳ್ಳೆ ನೀರಲ್ಲಿ ಬೆಳೆಸಿರೋದ. ಅವ್ರು ಏನಂತಾರೆ, ಹ್ಞೂ ಅಂತಾರೆ. ಎಲ್ಲೋ ನಾವು ದೇವ್ರ ಮೇಲೆ ಭಾರ ಹಾಕ್ಕೊಂಡು ತಿಂತಾರೆ ಅದಷ್ಟೆ. ಆಮೇಲೆ ನನಗೆ ಇಷ್ಟವಾದ ತರಕಾರಿ ಅಂದರೆ ಹೀರೆಕಾಯಿ ಮತ್ತು ಸೋರೆಕಾಯಿ, ಇದೆಲ್ಲ ತುಂಬ ಒಳ್ಳೆಯದು, ಫೈಬರ್ ಜಾಸ್ತಿ, ಟೇಸ್ಟು ಚೆನ್ನಾಗಿರುತ್ತೆ. ಸೊ ಪಲ್ಯ ಎಲ್ಲ ಮಾಡಿಕೊಂಡು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈರುಳ್ಳಿ ಸೊಪ್ಪಲ್ಲಿ ಅದು ಇದು ಮಾಡ್ತಿರ್ತೀನಲ್ಲ ಫ್ರೈಡ್ ರೈಸು, ಅದಕ್ಕೆಲ್ಲ ಮೇಲೆ ಇದು ಸ್ಪ್ರಿಂಗ್ ಆನಿಯನ್ಸ್ ಅಂತಾರಲ್ವ, ಅದೇ ಈರುಳ್ಳಿ ಸೊಪ್ಪು. ನೆಕ್ಸ್ಟು ಬದನೆಕಾಯಿ ಬಜ್ಜಿ ಮಾಡ್ತಿರ್ತೀನಿ. ಗೋರಿಕಾಯಿ ರೇರ್ ನಮ್ಮ ಮನೇಲಿ ಗೋರಿಕಾಯಿ, ಬಟ್ ಆದರೂ ಬರ್ಕೊಂಡಿರ್ತೀನಿ. ಸೌತೆಕಾಯಿ ಅಂತೂ ರೆಗ್ಯುಲರು ಇರಲೇಬೇಕು. ಅದಂತೂ ಆ ಸಿಪ್ಪೆ ಸಮೇತ ತಿನ್ನಂಗೆ ಇಲ್ಲಪ್ಪ ಈಗ. ಅದೆಷ್ಟೊಂದು ವೈಟ್ ಪೌಡ್ರು, ನೀವು ತೊಳಿಬೇಡಿ ಆಯಿತಾ. ಸೌತೆಕಾಯಿನ ತಂದು ಹೀಗೆ ಮುಟ್ಟು ನೋಡಿ, ಎಷ್ಟು ವೈಟ್ ವೈಟ್ ಪೌಡರು, ಅದೆಷ್ಟು ತೊಳೆದ್ರೂ <laughs> ಸಮಾಧಾನ ಆಗಲ್ಲ. ನೆಕ್ಸ್ಟು ಬೀಟ್ರೂಟು, ಇದು ಇದಕ್ಕೆ ನಾನು ಇನ್ನೂ ಆ್ಯಡ್ ಮಾಡ್ತಾ ಇರ್ತೀನಿ. ಇನ್ನು ಈ ತರಕಾರಿ ಆ್ಯಡ್ ಮಾಡ್ಕೋಬೇಕು, ಆ ತರಕಾರಿ ಇಲ್ಲೇ ಇಲ್ಲೇ ಬರ್ಕೊಂಬಿಡ್ತೀನಿ ನೆಕ್ಸ್ಟ್ ಪೇಜಲ್ಲಿ. ಹಿಂಗೆ ಏನಾದ್ರು ಮರ್ತೋಗ್ಬಿಟ್ರೆ ಆ ರೀತಿ ಬರ್ಕೊಂಡು ಬರ್ಕೊಂಡು ಕೆಲಸಗಳು ಮಾಡೋಕ್ಕೆ ಎಷ್ಟೊಂದು ಇರ್ತಾವಲ್ಲ, ಅದಕ್ಕೆ ಸ್ಮಾರ್ಟಾಗಿ ಮಾಡಿಕೊಂಡ್ರೆ ಬೇಗ ಬೇಗ ಮಾಡ್ಕೋಬೋದು ಅಂತ ಅಷ್ಟೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈ ರೀತಿ grocery list ನೀವು ಮಾಡ್ಕೊಳ್ಳಿ, ತುಂಬ ತಲೆ ಕೆಡಿಸ್ಕೊಬಳಕ್ಕೆ ಹೋಗಬೇಡಿ. ಈ ಬುಕ್ಕೇ ಇಟ್ಕೋಬೇಕು ಅಂತ ಏನಿಲ್ಲ, ಹೇಳಿದ್ನಲ್ಲ, ಫೋಟೋ ತೊಗೊಳ್ಳಿ, ಮೊಬೈಲಲ್ಲಿ ನೋಡ್ಕೊಳ್ಳಿ, ನೀಟಾಗಿ ಒಂದು ಲಿಸ್ಟ್ ಮಾಡಿಕೊಂಡು ಆರಾಮಾಗಿ ಅಚ್ಚುಕಟ್ಟಾಗಿ ಟೆನ್ಷನ್ ಇಲ್ದಂಗೆ ಫ್ಯಾಮಿಲಿನ ಮೇಂಟೈನ್ ಮಾಡ್ಕೋಬೋದು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಸ್ವಲ್ಪ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಆದಷ್ಟು ಅಪ್ಪ ಇದನ್ನೆಲ್ಲ ತೊಗೊಂಬಂದರೆ ನೀಟಾಗಿ ಇದೂ ಅಷ್ಟೇ ಚೆನ್ನಾಗಿ ಒಣಗಿಸಿ, ಆಮೇಲೆ ಸಿಪ್ಪೆ ಎಲ್ಲ ತೆಗ್ದಾದ್ಮೇಲೆ ತೊಳೆದು ಯೂಸ್ ಮಾಡಿ. ನನಗೆ ಈ ನಡುವೆ ತುಂಬ ಯಾಕೋ ಕಾನ್ಷಿಯಸ್ ಆಗಿಬಿಟ್ಟಿದ್ದೀನಿ. ಅದು ನೋಡ್ಬಿಟ್ಟು ಆ ವೈಟ್ ವೈಟ್ ಪೌಡ್ರು, ಆ ಗ್ರೇಪ್ಸ್ ಮೇಲೆ ನಾನು ಸುಮ್ಮನೆ ಆರ್ಟಿಕಲ್ ಓದ್ತಾ ಇದ್ದರೆ ತುಂಬ ಕೆಮಿಕಲ್ಸ್ ಸ್ಪ್ರೇ ಮಾಡೋ ಒಂದು ಯಾವುದು ಅಂದರೆ ಗ್ರೇಪ್ಸ್ ಅಂತೆ. ಗ್ರೇಪ್ಸ್ ಮೇಲೆ ಎಷ್ಟೊಂದು ಸ್ಪ್ರೇ ಮಾಡ್ತಿರ್ತಾರೆ, ಇಲ್ಲಾಂದರೆ ತುಂಬ ಹುಳುಗಳೆಲ್ಲ ತಿಂದೋಗ್ಬಿಡುತ್ತೆ ಅಂತ. ಸೊ ತಿನ್ನೋದ್ರಿಂದ ಒಳ್ಳೇದು, ತಿಂದೇ ಇರೋದೇ ಒಳ್ಳೇದು. <laughs> ಸೊ ಈ ಥರ ಎಲ್ಲ ಆಗ್ಬಿಟ್ಟಿದೆ ನೋಡಿ. ಆದಷ್ಟು ನಮ್ಮ ಕೈಲಿರೋದೇನು ಅಂದರೆ ಮ್ಯಾಕ್ಸಿಮಮ್ ಟೈಮ್ ವಾಶ್ ಮಾಡಿ, ಫೈವ್ ಸಿಕ್ಸ್ ಟೈಮ್ಸ್ ವಾಶ್ ಮಾಡಿ ಅದನ್ನು ಯೂಸ್ ಮಾಡ್ಕೋಬೇಕು ಅಷ್ಟೇ. ಅಷ್ಟು ಮಾತ್ರನೇ ನಮ್ಮ ಕೈಯಲ್ಲಿದೆ, ಅದನ್ನು ಬಿಟ್ಟು ಇನ್ನೇನೂ ಇಲ್ಲ. ಸೊ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.